ಕ್ಲಿಯರ್ ಮಾಡ್ಕೊಂಬಂದ್ರೆ ಅತಿ ಶೀಘ್ರದಲ್ಲಿ ಕೆಲಸ ಚಾಲೂ ಆಗ್ತದೆ. ಅದನ್ನು ಕೆಲಸ ಮೇಲೆ ಬಹಳಷ್ಟು ಮಹಾನಾಯಕ ಕಣ್ಣ ಇರೋದು ಕೆಲ ಕೆಲಸ ಮಾಡ್ಬೇಕಾದ್ರೆ ಭಾಳ ಅದನ್ನು ಸತೀಶ್ ಜಾರಕಿಹೊಳಿ ಹೆಗಲ ಮಾಡ್ತಾವ, ಅವ್ರು ಕೆಲಸ ಮಾಡೋದು ಅಂತ ಹೇಳ್ತಾರೆ ಹೇಳ್ತಾವ. ನಾವು ಸತೀಶ್ ಅವ್ರು ಡೈರೆಕ್ಟ್ ಕೇಳಿದ್ನ, ಏನು ನಾನು ಹೇಳಪ್ಪ ಅನ್ನೋ. ನಾವು ಏನಂದ್ರೆ ನಾವು M D M D K M D ಅವ್ರಿಗೆ ಇಲ್ಲ, ಎಮ್ ಡಿ ಅವ್ರಿಗೆ ಬೇಕಾದ ಎಮ್ ಡಿ ಇಲ್ಲ, ಸತೀಶ್ ಅವ್ರು ಬೇಡ ಅಂತಾರದು, ಸ್ವಲ್ಪ ಹಿಂದೆ ತಗೋತಾನಂತಾರು, ಅದು ಬೇಡ ಪೆಂಡಿಂಗ್ ಇಡತ್ತಂದು. ನಾ ಕೇಳಿ ಇಲ್ಲ, ನನಗೆ ಲೆಟ್ರ್ ಕೊಡೋಣ. ಯಾಕೆ ಆರು ಟಿ ಎಮ್ ಸಿ ನೀರು ಹಿಂದೆ ಸರ್ಸೇವ, ಹಿಂದೆ ಸರ್ದು ಒಂದು ಒಂದು ಟಿ ಎಮ್ ಸಿ ಎದಕ್ಕೆ ಉಪಯೋಗ? ಆರು ಟಿ ಎಮ್ ಸಿ ಆದ್ರೆ ನಮ್ಮ ರೈಟ್ ಬ್ಯಾಂಕ್ ಇರ್ಬೋದು, ಮಾರ್ಕಂಡ್ ಇರ್ಬೋದು, ಬಳ್ಳಾರಿ ನಾಲ ಇರ್ಬೋದು, ನಮ್ಮ ಎಲ್ಲ ನದಿಗೆ ನದಿಗೆ ಎರಡು ಟಿ ಎಮ್ ಸಿ, ಅಲ್ಲಿ ಒಂದು ಟಿ ಎಮ್ ಸಿ ಅಂದ್ರೆ ಎಷ್ಟು, ಒಂದು ಟಿ ಎಮ್ ಸಿ ಅಂದ್ರೆ ಎಷ್ಟು ನಿಮ್ಗೆ ಅರ್ಥ ನೀವೆಲ್ಲ ಇರ್ಬೋದು. ಅದಕ್ಕೆಲ್ಲ ಮಾಡಿ ಬ್ಯಾಸ್ಗೆ ಒಳಗೆ ಭಾಳಷ್ಟು ಒಳ್ಳೇದಾಗ್ತದೆ. ಇಡೀ ನಮ್ಮ ಜಿಲ್ಲೆ ಐದಾರು ಜಿಲ್ಲೆ ತಾಲೂಕುಗಳ ಫಲವತ್ತಾದ ಭೂಮಿ ಅದಾವ, ಭಾಳಷ್ಟು ನೀರಾವರಿ, ಇನ್ನೂ ನೀರಾವರಿ ಈಗ ನೀರಾವರಿ ಅದಾವ, ಇನ್ನು ಹೆಚ್ಚು ನೀರಾವರಿ ಒಳ್ಳೇದಾಗ್ತದೆ. ಮತ್ತು ಭಾರತೀಯ ಜನತಾ ಪಕ್ಷಕ್ಕೆ ಅತಿ ಶೀಘ್ರದಲ್ಲೇ, ಯಾಕಂದ್ರೆ.